ಒಂದು ಕಡೆ ಚಿನ್ನಯ್ಯ ಕಸ್ಟಡಿಲಿದ್ದಾನೆ, ಸುಜಾತ ಭಟ್ ಆರಾಮಾಗಿ ಹೊರಗಡೆ ಇದ್ದಾರೆ. ಸುಜಾತಾ ಭಟ್ ವಿಷಯದಲ್ಲಿ ಎಸ್ ಐ ಟಿ ಅವರು ಒಂದು ಲೇಡ್ ಬ್ಯಾಕ್ ಆ್ಯಟಿಟ್ಯೂಡ್, ಎಲ್ಲಿ ಹೋಗ್ತಾರೆ ಬರ್ತಾರೆ ಇರ್ರಿ ಅನ್ನೋ ಥರದ ಆ್ಯಟಿಟ್ಯೂಡ್ ಅದು. ಫೋನ್ ಮಾಡಿದ್ರಂತೆ, ಇನ್ವೆಸ್ಟಿಗೇಷನಿಗೆ ಬರಬೇಕಾಗತ್ತಮ್ಮ ತಾವು ಅಂತ ತುಂಬ ರೆಸ್ಪೆಕ್ಟ್ಫುಲಿ ಮಾತಾಡಿದ್ದಾರೆ. ಅದಕ್ಕೆ ಆಕೆ ನಾನು ಹೇಳ್ತೀನಿ ಯಾವಾಗ ಬರ್ತೀನಿ ಅಂತ ಹೇಳಿದ್ದಾರೆ. ಪೊಲೀಸರು ಇನ್ನೂ ಹೇಳಿದ್ದಾರೆ, ತಮಗೆ ವಯಸ್ಸಾಗಿದೆ, ಆರೋಗ್ಯದ ಸಮಸ್ಯೆಗಳಿರ್ತವೆ, ತಾವೇ ಬರಬೇಕು ಅಂತಿಲ್ಲ, ನೀವು ಹ್ಞೂ ಅಂದರೆ ನಾವೇ ಬೇಕಿದ್ರೆ ನಿಮ್ಮ ಮನೆಗೆ ಬರ್ತೀವಿ ಅಂದಿದ್ದಕ್ಕೆ ಯಾವ ಕಾರಣಕ್ಕೂ ಬರಬೇಡಿ ಅಂದ್ರಂತೆ ಸುಜಾತ. ಹ್ಞೂ, ಈ ಕಡೆ ಬರಲೇಬೇಡಿ ನೀವು ನಮ್ಮ ಮನೆ ಕಡೆ, ನಾನೇ ಬಂದು ವಿಚಾರಣೆಗೆ ಹಾಜರಾಗ್ತೀನಿ, ಯಾವಾಗ ಬರ್ತೀನಿ ಅಂತ ಹೇಳ್ತೀನಿ ಅಂದ್ರಂತೆ. ಅದಾದ ಮೇಲೆ ಅವರ ವಕೀಲರ ಲೆಟರ್ ಹೆಡ್ನಲ್ಲಿ ಒಂದು ಲೆಟರ್ನ ಪೋಸ್ಟ್ ಮಾಡಿದ್ದಾರೆ, ಏನು ವಾಟ್ಸಪ್ನಲ್ಲಿ ಕಳಿಸಿದ್ದಾರೆ. ಅದಕ್ಕಿಂತ ಮುಂಚೆ ಪೊಲೀಸರು ಕೂಡ ಫಾರ್ ರೆಕಾರ್ಡ್ ಪರ್ಪಸ್ ಸುಜಾತಾ ಭಟ್ಗೂ ಒಂದು ನೋಟಿಸ್ ಕಳಿಸಿದ್ದಾರೆ. ಅವರ ವಕೀಲರಿದ್ರಲ್ಲ, the great Manjunath, Sujatha ಭಟ್ರನ್ನು ಕರ್ಕೊಂಡು ಬಂದು ಅವರ ಕರುಣಾಜನಕ ಕಥೆಯನ್ನು ರಾಜ್ಯದ ಜನರಿಗೆ ತಿಳಿಸಿದಂಥವರು, ಅನನ್ಯ ಭಟ್ರ ಫೋಟೋವನ್ನು ರಾಜ್ಯದ ಜನರಿಗೆ ರಿವೀಲ್ ಮಾಡಿದಂಥವರು, ಸುಜಾತ ಅಕ್ಕನ ಗಂಡ ನಮ್ಮ ಚಾನಲ್ನಲ್ಲಿ ಬಂದು ಮಾತಾಡಿದ್ರೆ ವಿಡಿಯೋ ಮಾಡಿ ನಾನು ಹೇಳಿದ್ದೆಲ್ಲವೂ ಸತ್ಯ ಅಂತ ಅವ್ರ ಹತ್ರ ಒಂದು ಅಫಿಡವಿಟ್ ತಗೊಳ್ಳಿ, ಯಾರ್ಯಾರನ್ನ ಜೈಲಿಗೆ ಕಳಿಸ್ಬೇಕು ಅಂತ ನನಗೆ ಗೊತ್ತು ಅಂತೆಲ್ಲ ವಿಡಿಯೋ ಮಾಡಿ ಕಳಿಸಿದ್ರಲ್ಲ the great Manjunath. ಅವತ್ತು ಅವತ್ತು ಕೇಳಿದೆ ನಾನು, ಅಲ್ರಿ ಅದೇನೋ ಅಂತಾರಲ್ಲ, ಕೋಳಿ ಕೇಳಿ ಮಸಾಲೆ ಹರಿತಾರ, ಯಾರಾದರೂ ಬರೆದು ಕೊಡ್ಬೇಕಾ ನಾನು ಹೇಳಿದ ಸತ್ಯ ಅಂತ ಅಫಿಡವಿಟ್ ಬರೆದು ಕೊಟ್ಟ ಮೇಲೆ ಕೇಸ್ ಹಾಕದ? ನಮಗೆ ಗೊತ್ತಿಲ್ಲದೆ ಇರೋದೇನ್ರಿ ಈ ಕೇಸ್ಗಳೆಲ್ಲ, ಬರೆದು ಕೊಡ್ಬೇಕಂತೆ ಅಫಿಡವಿಟ್ಟು ಅಂತ. ಇರಲಿ, ಮಂಜುನಾಥು ಅದರಲ್ಲಿ ಯಾರು ಮಂಗ ಆದರು, ಯಾರು ಮಂಗ ಮಾಡಿದ್ರು, ಅಯ್ಯೋ ಅಯ್ಯೋ ರಾಮ. ಅವ್ರಿಗೂ ಒಂದು ನೋಟಿಸ್ ಕಳಿಸಿದ್ದಾರೆ, ಇವ್ರಿಗೂ ಒಂದು ನೋಟಿಸ್ ಕಳಿಸಿದ್ದಾರೆ. ಮಂಜುನಾಥ್ ಕೈ ಎತ್ಬಿಟ್ಟಿದ್ದಾರೆ, ಮಂಜುನಾಥ್ ಕೈ ಎತ್ತಿದ್ದಾರೆ. ನಾನು ಅವ್ರ ಅಡ್ವೊಕೇಟೇ ಅಲ್ಲ ಅಂತಾರೆ ಅವರು. ಮತ್ತೆ ಯಾರ ಕರ್ಕೊಂಬರಂಗಿದ್ರೆ ಹೇಳ್ತೀನಿ, ನನಗೆ ಬೇರೆ ಕೇಸ್ಗಳಿದ್ದಾವೆ ಅಂದ್ಬಿಟ್ಟಿದ್ದಾರಂತೆ. ಸುಜಾತ ಅವರು ವಕೀಲರ ಲೆಟರ್ ಹೆಡ್ನಲ್ಲಿ ರಿಪ್ಲೈ ಮಾಡಿದ್ದಾರೆ, ಇಪ್ಪತ್ತೊಂಬತ್ತನೇ ತಾರೀಕು ಬರ್ತೀನಿ ನಾನು ಅಂತ. ಇಪ್ಪತ್ತೊಂಬತ್ತನೇ ತಾರೀಕು ವಿಚಾರಣೆಗೆ ಬರ್ತೀನಿ, ಪೊಲೀಸರೇನು ಪ್ರೆಷರ್ ಮಾಡೋದಕ್ಕೆ ಹೋಗಿಲ್ಲ. ಆಮೇಲೆ ಮೀಡಿಯಾದವರು ಅವರು ಇವತ್ತಿನ್ನೂ ಇಪ್ಪತ್ತ್ಮೂರು ಇನ್ನು ಆರು ದಿವಸಗಳ ನಂತರ ವಿಚಾರಣೆಗೆ ಬರ್ತೀನಿ ಅಂತ ಅಂದಿದ್ದಾರಂತೆ. ಮೀಡಿಯಾದವರು ಅವರು ಇವರು ಹೋಗಿ ಇಲ್ಲೊಂದು ಸ್ವಲ್ಪ ಗಲಾಟೆ ಪಲಾಟೆ ಆಯ್ತಲ್ಲ, ಆವಾಗ ಎಸ್ ಐ ಟಿಯಿಂದ ಫೋನ್ ಮಾಡಿದ್ದ ಪೊಲೀಸರಿಗೆ ವಾಪಸ್ ಫೋನ್ ಮಾಡಿದ್ದಾರೆ, ಏ ನೋಡಿ ನನ್ನ ಮನೆ ಹತ್ರ ಬಂದು ಏನೇನೋ ಗಲಾಟೆ ಮಾಡ್ತಿದ್ದಾರೆ ಇಲ್ಲಿ ಅಂತ. ಪೊಲೀಸರು ಹೇಳಿದ್ದಾರೆ ಒನ್ ಒನ್ ಟೂ ಕಾಲ್ ಮಾಡ್ಕೊಳ್ಳಿ, ಅವ್ರು ಬಂದು ಹೆಲ್ಪ್ ಮಾಡ್ತಾರೆ ಅಂತ. ಒನ್ ಒನ್ ಟೂ ಕಾಲ್ ಮಾಡಿ ಹೊಯ್ಸಳ ಎಲ್ಲ ಅವ್ರ ಮನೆ ಹತ್ರ ಬಂದು ಆ ಎಲ್ಲ ಹೈಡ್ರಾಮಾದ ದೃಶ್ಯಗಳನ್ನು ನೀವು ನೋಡ್ತಾ ಇದ್ರಿ ಅಲ್ಲಿ. ಹ್ಞೂ ಪೊಲೀಸರು ಬಂದಾಗ ಏನೇನು ಇದು.
ನಾನು ಯಾರಿಗೂ ನಾನು ಕೊಡ್ಲಿಲ್ಲ. ನಾನು ಮನೆ ಖಾಲಿ ಮಾಡುವ ಪರಿಸ್ಥಿತಿ ನೀವು ತಂದು ಕೊಡ್ತಾ ಇದ್ದೀರಾ. ನನ್ನ ನಾನು ಮನೆ ಖಾಲಿ ಮಾಡ್ಬೇಕಾಗುತ್ತೆ. ನಾನು ಬೀದಿಯಲ್ಲಿ ನಿಲ್ಬೇಕಾ? ಹೇಳಿ ನಿಮ್ಗೆ.
ವಿಶ್ವ ವಿಶ್ವ ತಲೆ ಬಗ್ಸು ಒಂಚೂರು. ವಿಶ್ವ, ಏ ಮೊಬೈಲ್ ಕೆಳಗಿಳಿಸು. ವಿಶ್ವ, ವಿಶ್ವ, ಮೊಬೈಲ್ ಕೆಳಗಿಳಿಸು.
ಹೇಳಿ.
ವಿಶ್ವ ಪ್ಲೀಸ್, ವಿಶ್ವ.
ಅರ್ಥ ಮಾಡ್ಕೊಳ್ಳಿ.
ವಿಶ್ವ ಪ್ಲೀಸ್, ವಿಶ್ವ.
ನಾನು ಬೀದಿಯಲ್ಲಿ ನಿಲ್ಬೇಕು ಅಂದ್ರೆ ಇಲ್ಲ, ನಾನು ಇವಾಗ ಸುಸೈಡ್ ಮಾಡ್ಕೊಳ್ತೀನಿ ಇದೇ ಪೊಲೀಸರ ಮುಂದೆ.
ಮೊಬೈಲ್.
ಬನ್ನಿ.
ನಡೀರಿ ನಡೀರಿ ಪ್ಲೀಸ್.
ಬನ್ನಿ, ಮಾಡ್ಬೇಕಾಗುತ್ತೆ.
ಒಂದು ವೆಯ್ಟ್ ಮಾಡಿ. ಕಂಪ್ಲೇಂಟ್ ನಡೀರಿ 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 ಪ್ಲೀಸ್.
ಬನ್ನಿ.
ಪೊಲೀಸರು ಕುತ್ಕೆ ನಡೀರಿ.
ಬನ್ನಿ, ನಾನು ಸುಸೈಡ್ ಮಾಡ್ಕೊಳ್ತೀನಿ, ಬನ್ನಿ.
ನಡೀರಿ, ಒಂದು ವೆಯ್ಟ್ ಮಾಡಿ.
ಮಾಡ್ಬೇಕಾಗುತ್ತೆ.
ಕಂಪ್ಲೇಂಟ್. ನಡೀರಿ ನಡೀರಿ ಪ್ಲೀಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.